ಅಜ್ಜಿ ಮನೆಯಲ್ಲಿ ಕಳ್ಳತನ ಮಾಡಿದ್ದ ಮೊಮ್ಮಗನ ಬಂಧನವಾಗಿದೆ. ನಂದಿನಿ ಲೇಔಟ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಅಪರೂಪದ ಪ್ರಕರಣವೊಂದು ನಡೆದಿದೆ. ಮಿಥುನ್ ಬಂಧಿತ ಆರೋಪಿಯಾಗಿದ್ದು, Bengaluru ನಂದಿನಿ ಲೇಔಟ್ ಠಾಣೆ ಪೊಲೀಸರು ಆರೋಪಿಯನ್ನ ಬಂಧಿಸಿದ್ದಾರೆ. ಆರೋಪಿ ಮಿಥುನ್ ಅಜ್ಜಿ ಬಳಿ ಆಟೋ ಕೊಡಿಸು ಅಂತ ಬೇಡಿಕೊಂಡಿದ್ದ. ಆದರೆ ಅಜ್ಜಿ ಆಟೋ ಕೊಡಿಸೋದಿಲ್ಲ ಅಂತ ಹೇಳಿದ್ರಂತೆ. ದುಡ್ಡು ಇದ್ದರೂ ಆಟೋ ಕೊಡಿಸಲು ನಿರಾಕರಿಸಿದ ಹಿನ್ನೆಲೆಯಲ್ಲಿ ಮೊಮ್ಮಗ ಕುಪಿತಗೊಂಡಿದ್ದಾನೆ. ಮನೆಯಲ್ಲಿ ಅಜ್ಜಿ ಇಲ್ಲದಾಗ ನಕಲಿ ಕೀ ಬಳಸಿ ಹಣ ಕಳ್ಳತನ ಮಾಡಿದ್ದಾನೆ. 81 ಗ್ರಾಂ ಚಿನ್ನಾಭರಣ ಹಾಗೂ 9,44,000 ನಗದು ಕಳ್ಳತನ ಮಾಡಿದ್ದಾನೆ. ಇನ್ನೇನು ಆಟೋ ತೆಗೆದುಕೊಳ್ಳಬೇಕು ಅನ್ನುವಷ್ಟರಲ್ಲಿ ಪೊಲೀಸರ ಬಲೆಗೆ ಬಿದ್ದಿದ್ದಾನೆ. ಅಜ್ಜಿ ಪುಟ್ಟನಂಜಮ್ಮ ನೀಡಿದ ದೂರಿನ ಆಧಾರದ ಮೇಲೆ ಪೊಲೀಸರು ಆರೋಪಿಯನ್ನ ಹುಡುಕಿ ಬಂಧಿಸಿದ್ದಾರೆ. ಮಂಡ್ಯದಲ್ಲಿ ಕಂದಾಯ ನಿರೀಕ್ಷಕ ಹಾಗೂ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಲೋಕಾಯುಕ್ತ ಚಾಟಿ ಬೀಸಿದೆ. ಕಾರ್ಯಕ್ರಮಕ್ಕೆ ಅಶಿಸ್ತಿನಿಂದ ಬಂದಿದ್ದಕ್ಕೆ ಉಪಲೋಕಾಯುಕ್ತರು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಇವತ್ತಿನ ಕಾರ್ಯಕ್ರಮ ಗೊತ್ತಿದ್ದರೂ ಗಡ್ಡ ಬಿಟ್ಕೊಂಡು ಜೀನ್ಸ್ ಹಾಕಿ ಬಂದಿದ್ದೀರಿ, ಇಬ್ಬರು ಹಕ್ಕ ಬುಕ್ಕರಂತಿದ್ದೀರಿ. ಅವರು ವಿಜಯನಗರದ ಸಾಮ್ರಾಜ್ಯ ಸ್ಥಾಪಿಸಿದ್ರು, ನೀವು ಮಂಡ್ಯ ಗುಡ್ಸಿ ಗುಂಡಾಂತರ ಮಾಡಲು ಬಂದಿದ್ದೀರಾ. ಇಬ್ಬರಿಗೂ ಇನ್ನೂ ಚಿಕ್ಕ ವಯಸ್ಸು, ಒಂದು ಒಳ್ಳೆಯ ಉತ್ತಮ ಅವಕಾಶ ಸಿಕ್ಕಿದೆ ಅಂತ ತರಾಟೆಗೆ ತೆಗೆದುಕೊಂಡ್ರು. Bengaluru ಪೊಲೀಸರು ಕಾರ್ಯಾಚರಣೆ ನಡೆಸಿ ಬೈಕ್ ಹಾಗೂ ಮನೆಗಳ್ಳತನ ಮಾಡ್ತಾ ಇದ್ದ ಖತರ್ನಾಕ್ ಕಳ್ಳನನ್ನ ಬಂಧಿಸಿದ್ದಾರೆ. ಇಮ್ತಿಯಾಜ್ ಅಲಿಯಾಸ್ ಚಾಕು ಬಂಧಿತ ಆರೋಪಿ ಈ ಹಿಂದೆ ಹಲವು ಬಾರಿ ಕಳ್ಳತನ ಮಾಡಿ ಜೈಲಿಗೆ ಹೋಗಿ ಬಂದಿದ್ದ. ಜೈಲಿನಿಂದ ಬಂದು ಮತ್ತೆ ಕಳ್ಳತನ ಮಾಡ್ತಾ ಇದ್ದ. ಬಂಧಿತ ಆರೋಪಿಯಿಂದ 3 ಬೈಕ್ ಹಾಗೂ 54 ಗ್ರಾಂ ಚಿನ್ನಾಭರಣ ವಶಕ್ಕೆ ಪಡೆದಿದ್ದಾರೆ. ಶೋಕಿ ಜೀವನಕ್ಕಾಗಿ ಕಳ್ಳತನ ಮಾಡ್ತಾ ಇದ್ದ ಆರೋಪಿ ಕದ್ದ ಚಿನ್ನವನ್ನ ಅಡವಿಟ್ಟು ಹಣ ಪಡಿತಾ ಇದ್ದ. ಪೊಲೀಸರು ಇಮ್ತಿಯಾಜ್ನನ್ನ ಬಂಧಿಸಿ ವಿಚಾರಣೆ ನಡೆಸ್ತಾ ಇದ್ದಾರೆ. ಬೆಳಗ್ಗೆ ಬೀಗ ಹಾಕಿದ ಮನೆಗಳನ್ನ ಗುರುತಿಸಿ ರಾತ್ರಿ ವೇಳೆ ಕಳ್ಳತನ ಮಾಡ್ತಾ ಇದ್ದವರಿಗೆ ಕೋಳ ತೊಡಿಸಿದ್ದಾರೆ. ಕುಖ್ಯಾತ ಮನೆಗಳ್ಳ ಏಡ್ಸ್ ಮುರುಗನ್ ಸಹಚರರು ಲಾಕ್ ಆಗಿದ್ದಾರೆ. ತಮಿಳುನಾಡು ಮೂಲದ ದಿನಕರನ್ ಹಾಗೂ ರಘುರಾಮ್ರನ್ನ HAL ಪೊಲೀಸರು ಬಂಧಿಸಿದ್ದಾರೆ. ಈ ಇಬ್ಬರು ಆರೋಪಿಗಳು Bengaluru ಇನ ಪೊಲೀಸರಿಗೆ ತಲೆನೋವಾಗಿದ್ರು. ತಿರುವಾಯೂರಿನಿಂದ Bengaluru ಇಗೆ ಬಸ್ನಲ್ಲಿ ಬಂದು ಕಳ್ಳತನ ಮಾಡ್ತಾ ಇದ್ರು. ಬೆಳಗ್ಗೆ ಬೀಗ ಹಾಕಿದ ಮನೆಗಳನ್ನ ಗುರುತಿಸಿ ರಾತ್ರಿ ವೇಳೆ ಕಳ್ಳತನ ಮಾಡ್ತಾ ಇದ್ರು. ಆರೋಪಿಗಳು ಕಾರ್ನ ಜಾಕ್ರಾಡ್ ಬಳಸಿ ಕಿಟಕಿಯನ್ನ ಮುರಿತಾ ಇದ್ರು. ಕೊನೆಗೂ ಪೊಲೀಸರಿಗೆ ಕದೀಮರು ಸಿಕ್ಬಿದ್ದಿದ್ದಾರೆ. ಬಂಧಿತರಿಂದ 600 ಗ್ರಾಂ ಚಿನ್ನಾಭರಣ ವಶಕ್ಕೆ ಪಡೆದಿದ್ದಾರೆ.
ಪ್ರೀತಿಸಿ ಮದುವೆಯಾಗಿದ್ದ ಪತ್ನಿಯನ್ನೇ ಪತಿ ಮನಸ್ಸೋ ಇಚ್ಛೆ ಚಾಕು ಇರಿದು ಕೊಂದಿದ್ದಾನೆ. ಚಿಕ್ಕಮಗಳೂರು ತಾಲೂಕಿನ ಕೈಮರ ಚೆಕ್ಪೋಸ್ಟ್ ಬಳಿ ಈ ಅವಘಡ ನಡೆದಿರೋದು. ಪತ್ನಿ ಕೀರ್ತಿಯನ್ನ ಅವಿನಾಶ್ ಕೊಂದಿದ್ದಾನೆ. 4 ವರ್ಷದ ಹಿಂದೆಯಷ್ಟೇ ಅವಿನಾಶ್ ಕೀರ್ತಿ ಪ್ರೀತಿಸಿ ಮದುವೆಯಾಗಿದ್ರು. ನಿನ್ನೆ ಗಂಡ ಹೆಂಡತಿ ಮಧ್ಯೆ ಜಗಳ ವಿಕೋಪಕ್ಕೆ ತಿರುಗಿ ಕೀರ್ತಿಗೆ ಚಾಕುವಿನಿಂದ ಇರಿದು ಅವಿನಾಶ್ ಹತ್ಯೆ ಮಾಡಿ ಪರಾರಿಯಾಗಿದ್ದಾನೆ. ಘಟನೆ ಸಂಬಂಧ ಚಿಕ್ಕಮಗಳೂರು ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ನಾಪತ್ತೆಯಾದ ಅವಿನಾಶ್ಗಾಗಿ ಪೊಲೀಸರು ಬಲೆ ಬೀಸಿದ್ದಾರೆ.
ಇದು Asianet news network ಪ್ರಸ್ತುತಿ.